ಎಪಿ ಬಾಯ್ಸ್ ನೋಡಿ, ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಟೀ ಶರ್ಟ್ ಅನ್ನ ಧರಿಸಿದ್ದಾರೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಬಣ್ಣದೊಂದಿಗೆ ಮೈದಾನದಲ್ಲಿ ಕಾಣಸಿಗ್ತಾ ಇದ್ದಾರೆ ನಮ್ಮ ಎಪಿ ಬಾಯ್ಸ್ ಚಿಮ್ಮಡದವರು. ಲೈನ್ ಅಂಪೈರ್ಗೆ ಕೂಡ ಧನ್ಯವಾದಗಳು. ನಿರಂತರವಾಗಿ ಸ್ಟ್ಯಾಂಡಿಂಗ್ ಅವೇಶನ್ ಅಲ್ಲಿ ಇದ್ಕೊಂಡು ಆಟಗಾರರನ್ನ ಅಬ್ಸರ್ವ್ ಮಾಡ್ತಾ ಇದ್ದೀರಾ, ನಿಮ್ಗೂ ಕೂಡ ಧನ್ಯವಾದಗಳು. ಮತ್ತೆ ದಾಳಿಯಲ್ಲಿ ಜರ್ಸಿ ನಂಬರ್ 3.
ಮತ್ತೆ ರೈಡ್ ನಲ್ಲಿ ತಮ್ಮಣ್ಣಿ.
ಉತ್ತಮವಾಗಿರ್ತಕ್ಕಂಥ no, umpire decision is the last decision. No one can questions to them.
ಸ್ವಲ್ಪ ಸೌಂಡ್ ಕಮ್ಮಿ ಆಯ್ತು ನೋಡ್ರಿ.
ಯಾರೂ ಕೂಡ ಪ್ರಶ್ನೆ ಮಾಡೋ ಹಾಗಿಲ್ಲ. ನಿರ್ಣಾಯಕ ನಿರ್ಣಯವೇ ಕೊನೆಯ ನಿರ್ಣಯವಾಗಿರುತ್ತೆ.
ಹಲೋ. 12-4. ಅಣ್ಣ, ಯಾಕಣ ಹಾಫ್ ಟೈಮ್ ಗ್ರೌಂಡ್ ಚೇಂಜ್.
ಅರ್ಧ ಸಮಯದ ಮುಕ್ತಾಯದ ನಂತರ ಮೈದಾನದ ಬದಲಾವಣೆ ಆಗ್ತಾ ಇದೆ. ಮತ್ತೆ ಉತ್ತರದ ತುದಿಯಲ್ಲಿ ರಬಕವಿ ತಂಡ, ದಕ್ಷಿಣದ ತುದಿಯಲ್ಲಿ Jai Hanuman Chinchali.
Luggage.
Sorry, academy Chinchali, Jai Hanuman Rabakavi. ದಯವಿಟ್ಟು ಕ್ಷಮೆ ಇರಲಿ. ಈ ಒಂದು ಪಂದ್ಯ ಮುಗಿದ ತಕ್ಷಣ Mahalakshmi Nagnur versus New Diamond Bilagi. ಮತ್ತೆ ದಾಳಿಯಲ್ಲಿ ಜೆರ್ಸಿ ನಂಬರ್ 4. ಬಹಳ ಚಾಣಾಕ್ಷತನದ ಆಟ ಚಿಂಚಲಿ ತಂಡದ ಪರವಾಗಿ ಜೆರ್ಸಿ ನಂಬರ್ 9. ಸರಳವಾದ ಅಂಕ ಗಳಿಕೆ ಆಗ್ತಾ ಇದೆ ಚಿಂಚಲಿ ತಂಡಕ್ಕೆ. ಉತ್ತಮ ರೈಡ್ ಏನು ದಾಳಿ ಏನು ಇತ್ತು, ಆದ್ರೆ ದಾಳಿಗಾರ ಔಟ್ ಆಫ್ the court ಹೋಗಿದ್ದಾರೆ. ಹೀಗಾಗಿ ಒಂದು ಅಂಕ ಚಿಂಚಲಿ ತಂಡಕ್ಕೆ.
ಹಾ, ರಬಕವಿ ತಂಡದ ಆಟಗಾರರಿಂದ ಚಿಂಚಲಿ ತಂಡದ ಮೇಲೆ ದಾಳಿ. 14-4. ಉತ್ತಮವಾದ ಹಿಡಿತ.
Mahalakshmi Naganur versus New Diamond Bilgi. ಇದು ನಿಮಗೆ ಎರಡನೇ ಕರೆ. ಮಹಾಲಕ್ಷ್ಮಿ ನಾಗನೂರ್ ವಿರುದ್ಧ ನ್ಯೂ ಡೈಮಂಡ್ ಬೀಳಗಿ. ಅದಾದ ನಂತರ ಜೈ ಹಿಂದ್ ಶಂಕೇಶ್.
ಈ ಒಂದು ಪಂದ್ಯಾವಳಿಯಲ್ಲಿ ಸೂರ್ಯದೇವರು ಕೂಡ ನಮಗೆ ಸಾಥ್ ಕೊಡ್ತಾ ಇದ್ದಾನೆ. ಯಾಕಂದ್ರೆ ಇಲ್ಲಿ ಸೇರಿರ್ತಕ್ಕಂತಹ ಬಹಳಷ್ಟು ಜನರನ್ನು ನೋಡಿ ಬಿಸಿಲನ್ನು ನೀಡದೆ ನೆರಳನ್ನ ಕೊಡ್ತಾ ಇದ್ದಾರೆ ಸೂರ್ಯದೇವ. ಅವರಿಗೂ ಕೂಡ ನಾವು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಬಸಪ್ಪ ಹಳಮನಿಯವರು ವೇದಿಕೆ ಮೇಲೆ ಬರಬೇಕು. ಹಿರಿಯರು ಬಸಪ್ಪನ ಹಳಮನಿಯವರು ವೇದಿಕೆ ಮೇಲೆ ಆಗಮಿಸಬೇಕಂತ ವಿನಂತಿ. ಪ್ರಕೃತಿಯ ಮಡಿಲಲ್ಲಿ, ನಿಸರ್ಗದ ಮಡಿಲಲ್ಲಿ, ಪರಿಸರದ ಮಡಿಲಲ್ಲಿ ತಾವೆಲ್ಲರೂ ಕೂಡ ಕುಳಿತುಕೊಂಡು ಈ ಒಂದು ಪಂದ್ಯವನ್ನ ವೀಕ್ಷಣೆ ಮಾಡ್ತಾ ಇದ್ದೀರಾ. ಇದು ಕಬಡ್ಡಿ ಆಟ, ಮಣ್ಣಿನ ಮಕ್ಕಳ ಆಟ. ಕಬಡ್ಡಿ ಇಡೀ ರಾಷ್ಟ್ರ ರಾಜ್ಯ ಮಟ್ಟದಲ್ಲಿ ಬಹಳಷ್ಟು ಪ್ರಖ್ಯಾತಿಯನ್ನ ಪಡೆದುಕೊಂಡಂತ ಆಟ.
Kanakshree Hanagandi team manager captain ಯಾರಿದ್ರೆ ಬಂದು ರಿಪೋರ್ಟ್ ಮಾಡ್ಕೋಬೇಕು. ಕನಕಶ್ರೀ ಹನಗಂಡಿ ತಾವು ಎಲ್ಲಿದ್ದೀರಿ? ಕನಕಶ್ರೀ ಹನಗಂಡಿ ಅವರು, ಹನಗಂಡಿ ಟೀಮ್ ಮ್ಯಾನೇಜರ್ ಬಂದು report ಮಾಡ್ಕೊರಿ.
Third raid, do die, do die, third raid.
Jaya Hanuman Nandeshwar, Jaya Hanuman Nandeshwar ಬಂದು ರಿಪೋರ್ಟ್ ಮಾಡ್ಕೋಬೇಕು. ಜಯ ಹನುಮಾನ್ ನಂದೇಶ್ವರ್ ಯಾವತ್ತೂ ಬರುತ್ತಲೇ ರಿಪೋರ್ಟ್ ಮಾಡ್ಕೋಬೇಕು. ಹನಗಂಡಿ ಬಂದ್ರಿ.
ಈಗಾಗಲೇ ಕಬಡ್ಡಿ ಪ್ರೋ ಲೀಗ್ನಲ್ಲಿ ನಮ್ಮ ಬೆಂಗಳೂರು ಗೂಳಿಗಳು ಕ್ವಾಲಿಫೈ ಆಗಿದ್ದಾರೆ. ಒಳ್ಳೆಯ ಆಟ ನಮ್ಮ BC Ramesh ಅವರ ಒಂದು ನೇತೃತ್ವದಲ್ಲಿ ಮೂಡಿ ಬರ್ತಾ ಇದೆ.
But in last 5 minutes.
ಕೊನೆಯ 5 ನಿಮಿಷದ ಒಂದು ಅವಕಾಶ ಎರಡು ತಂಡಕ್ಕೆ. ಆತ್ಮೀಯರೇ, ಪ್ರತಿಯೊಂದು ಮನೆಯಲ್ಲೂ ಕೂಡ ಒಬ್ಬ ಕಬಡ್ಡಿ ಆಟಗಾರನ ಇವತ್ತು ನಾವು ಕಾಣಿಸಲಿಕ್ಕೆ ನೋಡ್ತಾ ಇದ್ದೀವಿ. ಭಾರತದಲ್ಲಿ ಕ್ರಿಕೆಟ್ ಎಷ್ಟು ಪ್ರಖ್ಯಾತಿಯನ್ನ ಪಡೆದುಕೊಂಡಿದೆಯೋ ಅಷ್ಟೇ ಒಂದು ಪ್ರಖ್ಯಾತಿಯನ್ನ, ಯಶಸ್ಸನ್ನ ಕೂಡ ಕಬಡ್ಡಿ ಆಟ ಪಡೆದುಕೊಂಡಿದೆ. ಶಿವಪ್ಪ ಪಾಟೀಲ್ ಹಾಗೂ ಶಿವಪ್ಪ ದಿನಿಮಣಿ ಅವರು ದಯವಿಟ್ಟು ಆತ್ಮೀಯರು ವೇದಿಕೆಯನ್ನ ಅಲಂಕರಿಸಬೇಕು, ವೇದಿಕೆ ಮೇಲೆ ಬರಬೇಕು. ತಮಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಜಿಂಕೆಯ ಜಿಗಿತ ಆಗ್ತಾ ಇದೆ ಮೈದಾನದಲ್ಲಿ. ಜೆರ್ಸಿ ನಂಬರ್ 3 ತಮ್ಮಣ್ಣಿ.
ಜಿಂಕೆ ಆಟ ಅಲ್ಲ ಸರ್, ಎಲ್ಲ ಜಿಗಿತೈತಿ ನೋಡಕಪ್ರಿ.
ನಮಗೆ ಜಿಂಕೆ ಜಿಗಿದಿದ್ದು ಅಷ್ಟೇ ನೋಡಿದ್ದೇವೆ.
But in last 4 minutes.
ಸದ್ದ ಸಿಂಹ ಬರತ್ರಿ ಸರ್.
ಓಕೆ, ಸಿಂಹಕ್ಕೆ ಮೈದಾನದಲ್ಲಿ ಅವಕಾಶ ಇರೋದಿಲ್ಲ, ಯಾಕಂದ್ರೆ ಪ್ರೇಕ್ಷಕರು ಎಲ್ಲಾದ್ರೂ ಹೋದ್ರೆ ನಮಗೂ ಕೂಡ ತೊಂದರೆ ಆಗತ್ತೆ.
ಇಲ್ಲ ಸರ್, ಬರತ್ರಿ ಸರ್, ಅನ್ನ ಎಲ್ಲ ಉಣಾತನ್ರಿ.
ಸಿಂಹ ಕೂಡ ಅನ್ನ ಹಾಲ ತಿನ್ನುತ್ತೆ ಅಂದ್ರೆ ಎಲ್ಲರೂ ಕೂಡ ಯೋಚಿಸ್ತಕ್ಕಂತಾನೆ ವಿಷಯ. ಸಿಂಹ ಯಾವತ್ತಿದ್ರು ಮಾಂಸಾಹಾರಿ, ಸಸ್ಯಾಹಾರಿ ಆಗಿದೆ ಅಂದ್ರೆ ಇದು ಚಿಮ್ಮಡದ ಸಿಂಹ ಕಣೋ. ಮತ್ತೆ ದಾಳಿಯಲ್ಲಿ ರಬಕವಿ ಮೂಲದ ಆಟಗಾರನಿಂದ ದಾಳಿ. ಮತ್ತೆ ಸಮಯದ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದಾರೆ ರಬಕವಿ ತಂಡದ ಆಟಗಾರ. ಮೈದಾನದಲ್ಲಿ ಮೂರು ಆಟಗಾರರು ಇದ್ದಾರೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ ಚಿಂಚಲಿ ತಂಡದ ಪರವಾಗಿ.
Do or die, third raid.
ಮತ್ತೆ Do or die, ಮಾಡು ಇಲ್ಲವೇ ಮಡಿ, ಅಂಕ ಪಡಿ ಇಲ್ಲ ಹೊರನಡಿ.
ನಮ್ಮ ಕಮಿಟಿ ಅವ್ರು ಎಲ್ಲಿದ್ರಿ ನೋಡ್ರಿ, ಅವ್ ತಟ್ಟೆ ಎಲ್ಲ ನೋಡ್ರಪ್ಪ.
ಸೂಪರ್ ಟ್ಯಾಕಲ್ ಆನ್.
ಅಲ್ಲಿ ಒಂದ ಐತ್ರಿ, ಇನ್ನೂ ಒಂದ್ ತರ್ರಿ.
ಉತ್ತಮವಾಗಿರ್ತಕ್ಕಂಥ ಒಂದು ಕಿಕ್ ಮಾಡೋದ್ರ ಮೂಲಕ ಅಂಕ ಗಳಿಕೆ ಆಗ್ತಾ ಇದೆ ಜೆರ್ಸಿ ನಂಬರ್ 9 ಚಿಂಚಲಿ.
ದರ್ಶ ತಟ್ಟೆ ಎಲ್ಲ ಐತಿ ನೋಡ್ರಿ ಒಂದ್.